Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು
ಶೋಕಿ ಶೋಕಿ
ಇವತ್ತು ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ದೀಪಕ್ ಅವರು ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ವಿಡಿಯೋ ಶೌಕಿಂಗ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದೆ. ಸೊ ನನಗೆ ಹಾಗೆ ಹೇಳ್ತಾ ಇದ್ದಾರೆ. ಡೀಪ್ ಕ್ಲೀನಿಂಗ್ ನೋಡಿ. ಡೇ
ಮಾಡ್ತಾ ಇರೋದು ನಾನು. ವಾಣಿಜ್ಯ ಬಿಲ್ಡಪ್ ತಗೋತಾ ಇದ್ದಾರೆ, ಕ್ರೆಡಿಟ್ಸ್ ತಗೋತಾ ಇದ್ದಾರೆ.
ಹಲೋ ಹಲೋ, ನೋಡಲ್ಲ, ಒಂದು ಗುಡ್ಡೆ ಪಾತ್ರ ತೊಳೆದಿಟ್ಟಿದ್ದೆ, ಅದು ತೊಳೆದಾಜಿಲ್ಲ ಇನ್ನು. ನೋಡಿ, ಇಷ್ಟೊಂದು ಪಾತ್ರೆ ಎಲ್ಲ ಹಾಗೆ ತಿಕ್ಕಿಟ್ಟಿದ್ದೀನಿ, ಇದಷ್ಟೆಲ್ಲ ತೊಳೆದು ಹಾಕಬೇಕು. ಆಮೇಲೆ ಈ ಪಾತ್ರೆ ಅಷ್ಟು ಯೂಸ್ ಮಾಡದೇ ಇರೋದು, ಇದು ಕೂಡ ಫುಲ್ ಧೂಳ ಬಿಟ್ಟಿದೆ.
ಫಾರ್ ಸೇಲ್ ಅದು.
ಸೇರಲ್ಲ, ಸುಮ್ಮನೆ ಮರಿಯ. ಇದನ್ನೆಲ್ಲ ತೊಳೆದು ಮತ್ತೆ ಹಾಗೆ ಒಣಗಿಸಿ ತುಂಬಿಡಬೇಕು. ಆ್ಯಕ್ಚುಲಿ daily vlog ಮಾಡೋಕ್ಕೆ ನಂಗೆ ಅದಕ್ಕೆ ಇಷ್ಟ ಆಗಲ್ಲ. ಟ್ರೈ ಟ್ರೈಪೋಡ್ ಸೆಟ್ ಮಾಡು, ಕೆಲಸ ಮುಗಿಸು, ಮೊದಲು ಕೆಲಸ ಮುಗಿಸ್ಲು, ಆಮೇಲೆ ವಿಡಿಯೋ ಮಾಡಲು ಅಂತ ಆಗುತ್ತೆ.
ಯಾಕೆ?
ಸೊ ಡೈಲಿ ಲಾಗನ್ನು ಮಾಡೋಕ್ಕೆ ಇಷ್ಟ ಆಗಲ್ಲ. ಅಡುಗೆ ಮನೆ ಡೀಪ್ ಕ್ಲೀನಿಂಗ್ ಮಾಡ್ದೇ ಸುಮಾರು ದಿನ ಆಗಿತ್ತು. ಸೊ ಎಲ್ಲ ಪಾತ್ರೆನೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು. ಕ್ಲೀನಿಂಗ್ ಅಂತ ಸ್ಟಾರ್ಟ್ ಮಾಡಿದ್ರೆ ಒಂದಕ್ಕೊಂದು ಹಾಗೆ ಕ್ಲೀನ್ ಮಾಡ್ತಾನೆ ಹೋಗ್ತಾ ಇರಬೇಕಾಗತ್ತೆ. ಒಂದೇ ದಿನಕ್ಕಂತೂ ಮುಗಿಯೋದಿಲ್ಲ. ಇವತ್ತು ಆದಷ್ಟು ಮಾಡೋಣ ಅಂತ ಮೇಲ್ಗಡೆ ಇರೋ ಪಾತ್ರೆನೆಲ್ಲ ತೆಗೆದಿಟ್ಟಿದ್ದೀವಿ. ಇನ್ನು ಆದಷ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆನೆಲ್ಲ ತೊಳೆದು ಒಣಗಿಸಿ ಮತ್ತೆ ಚೀಲ ಎಲ್ಲ ತುಂಬಿ ಮೇಲ್ಗಡೆ ಇಡಬೇಕು. ಮನೆ ದೊಡ್ಡದಾಗಿದ್ದರೆ ಕ್ಲೀನಿಂಗೇ ದೊಡ್ಡ ಪ್ರಾಬ್ಲಮ್ ಆಗಿಬಿಡುತ್ತೆ. ಡೈಲಿನೂ ಕೂಡ ಎಷ್ಟು ಬೇಕೋ ಅಷ್ಟೇ ಕ್ಲೀನಿಂಗ್ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಕೆಲಸ ಮುಗಿಸೋವರೆಗೆ ಸಾಕಾಗುತ್ತೆ. ಡೀಪ್ ಕ್ಲೀನಿಂಗೆಲ್ಲ ಇನ್ನು ಆವಾಗ ಆದವಾಗ ಮಾಡ್ಕೊಳ್ಳೋದೆ. ಒಂದಷ್ಟು ಜನಕ್ಕೆ daily vlog ಇಷ್ಟ ಆಗುತ್ತಲ್ವ, ಸೊ ನಾನು ಇದೇ ಕಾರಣಕ್ಕೆ ನಾನು daily vlog ಮಾಡಲ್ಲ. Daily vlog ಮಾಡೋದಾದರೆ ಟ್ರೈಪೋಡ್ನ ಸೆಟ್ ಮಾಡು, ರೆಕಾರ್ಡ್ ಮಾಡು, ಮತ್ತು ಕೆಲಸ ಮುಗಿಸು, ಈ ಥರ ಎಲ್ಲ ಆಗುತ್ತಲ್ಲ. ಬೇಗ ಬೇಗನೆ ಮುಗಿಸ್ಕೊಳ್ಳೋಕ್ಕಾಗಲ್ಲ. ಎಡಿಟಿಂಗಿಗೆಲ್ಲ ಸುಮಾರು ಒಂದು ಎರಡು ತಾಸು ಬೇಕಾಗುತ್ತೆ. ಹೊರಗಡೆ ಹೋಗೋದು, ಎಲ್ಲಾದರೂ ಟ್ರಾವೆಲಿಂಗು ಅಥವಾ ತಿನ್ನೋದು ಏನಾದರೂ ಲಾಗ್ ಹಾಕೋಕ್ಕೆ ಈಸಿ. ಯಾಕೆಂದರೆ ಹೊರಗಡೆ ನಾವು ಕ್ಯಾಮ್ರಾ ಮೊಬೈಲ್ ಕೈಯಲ್ಲೇ ಇರುತ್ತೆ, ರೆಕಾರ್ಡ್ ಮಾಡು, ಬಂದ ತಕ್ಷಣ ಎಡಿಟ್ ಮಾಡು, ಹಾಕು, ಆ ಥರ ಆಗುತ್ತೆ. ಕೆಲಸ ಮುಗಿಸುವಾಗ ಕೆಲಸದ ಕಡೆ ಫೋಕಸ್ ಜಾಸ್ತಿ ಇರುತ್ತಲ್ವ, ಸೊ ಅದಕ್ಕೆ daily vlog ಮಾಡೋದು ಸ್ವಲ್ಪ ಕಷ್ಟನೇ. ಹಾಗೆ ಇದು ವಾಕಿಂಗ್ ಟೈಮು. ಹಾಗೆ ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ರೆಸಿಪಿನ ಶೇರ್ ಮಾಡೋದು ಸುಮಾರು ದಿನ ಆಯಿತು ಅಂತ ಒಂದು ಅಡುಗೆನ ಶೇರ್ ಮಾಡ್ತಾಯಿದ್ದೀನಿ. ಉಪ್ಪಲ್ಲಿ ಹಾಕಿರೋ ಹಲಸಿನ ಸೊಳೆಯಿಂದ ಪೊಳ್ಜ ಮಾಡ್ತಾ ಇರೋದು. ಖಾರವಾದ ಹಲಸಿನಕಾಯಿ ಸೊಳೆ ಪೊಳ್ಜ. ಸ್ವಲ್ಪ ಕಾಯಿ ತುರಿ, ಒಣಗಿರೋ ಸಣ್ಣ ಮೆಣಸು, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ರುಬ್ಬಿಟ್ಕೋಬೇಕು. ಹಾಗೆ ಹಲಸಿನ ಸೊಳೆನ ಬೇಯೋಕೆ ಇಟ್ಟಿದ್ದೀನಿ. ಅದಕ್ಕೇನು ಉಪ್ಪು ಜಾಸ್ತಿ ಬೇಕು ಅಂತಿಲ್ಲ, ಅಲ್ಲಿ ನೆನೆ ಹಾಕಿರೋದಲ್ವ. ಸೊ ಇದಕ್ಕೂ ಅಷ್ಟೇ ಸಿಂಪಲ್ಲಾಗಿ ಅರಿಶಿಣ ಸ್ವಲ್ಪ ನೀರನ್ನು ಹಾಕಿ ರುಬ್ಬಿ ಬೆಂದಿರೋ ಹಲಸಿನ ಸೊಳೆಗೆ ಮಿಕ್ಸ್ ಮಾಡಿದ್ರಾಯಿತು. ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಕೊನೆಯಲ್ಲಿ ಹಾಕ್ತೀನಿ. ಲಿಂಬು ರಸವನ್ನು ಸೇರಿಸ್ತೀನಿ. ಸಖತ್ತಾಗಿರುತ್ತೆ ಇದು. ಜೋರು ಮಳೆಗೆ ಬಿಸಿ ಬಿಸಿಯಾಗಿ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅಂತ ಇದ್ದರೆ ಇದನ್ನು ಮಾಡ್ಕೋಬೋದು. ಕರಿಗೆ ಹಲಸಿನಕಾಯಿ ಸೊಳೆ, ಹಾಗೆ ಮಾವಿನಕಾಯಿ ಅಲ್ಲೇ ಇದೆಲ್ಲ ಉಪ್ಪಲ್ಲಿ ಹಾಕಿಟ್ಕೋತೀವಿ. ಆಲ್ಮೋಸ್ಟ್ ಇದರಿಂದ ನಾವು ಪೂರ್ತಿ ಇದೇ ಥರ ಪದಾರ್ಥ ಮಾಡ್ತಾ ಇರ್ತೀವಿ.
ಈಗ ನೋಡಿ, ರುಬ್ಬಿರೋದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಲಸಿನ ಸೊಳೆ ಸ್ವಲ್ಪ ಉಪ್ಪಾಗಿರುತ್ತಲ್ಲ, ಅದಕ್ಕೋಸ್ಕರ ಅದನ್ನು ನೆನೆ ಇಟ್ಕೋಬೇಕು. ಒಂದು ತಾಸು ನೆನೆಸ್ಕೊಂಡ್ರೆ ಉಪ್ಪೆಲ್ಲ ಸ್ವಲ್ಪ ಬಿಟ್ಟಿರುತ್ತೆ. ಈ ಪೊಳಜ ಅಥವಾ ಪಳದ್ಯ ಅಂತ ಹೇಳ್ತೀವಲ್ಲ, ಇದನ್ನು ಸಿಹಿ ಕೂಡ ಮಾಡ್ತೀವಿ. ಆದರೆ ಹಲಸಿನ ಸೊಳೆಯಿಂದ ಖಾರವಾಗಿರೋದು ಚೆನ್ನಾಗಿರುತ್ತೆ. ತೊಂಡೆಕಾಯಿ ಮತ್ತು ಸಿಹಿ ಗೆಣಸಿಂದೆಲ್ಲ ಸಿಹಿ ಪೊಳದ್ಯ ಮಾಡ್ತೀವಿ, ಚೆನ್ನಾಗಾಗುತ್ತೆ ಅದು. ಅದಕ್ಕೆಲ್ಲ ಎಕ್ಸ್ಟ್ರಾ ಅಂದರೆ ಸಾಸಿವೆ ಒಂದು ಎಕ್ಸ್ಟ್ರಾ ರುಬ್ಬುವಾಗ ಹಾಕ್ತೀವಿ ಅಷ್ಟೇ. ಇಷ್ಟೇ ಇವತ್ತಿನ ಲಾಗು. ನಾಲ್ಕು ದಿನ ಆಗೋಯ್ತು ಅಂತ ಇವತ್ತೊಂದು ಸಣ್ಣ ಮಿನಿ ಲಾಗನ್ನು ಹಾಕ್ತಾಯಿದ್ದೀನಿ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Next ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.